ನಮಸ್ಕಾರ ಸ್ನೇಹಿತರೆ, welcome to Shilpa ಹೇ ಕನ್ನಡ ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಟಾಪ್ ಕಟ್ಟಿಂಗು ಯಾವ ರೀತಿ ಮಾಡೋದು ತುಂಬ ಸುಲಭ ಸ್ನೇಹಿತರೆ, ತುಂಬ ಶಾರ್ಟ್ಕಟ್ಟಾಗಿ ಆರಾಮಾಗಿ ಹೇಳ್ಕೊಡ್ತೀನಿ. ಎಲ್ಲೋ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಿ.
ಇಲ್ಲಿ ನೋಡ್ತಿರ್ಬೋದು ಮೇನ್ ಫ್ಯಾಬ್ರಿಕ್ಕು ಇದು ಕ್ಲಾತು, ಟಾಪ್ ಕ್ಲಾತು ಈ ರೀತಿ ಇದೆ. ತುಂಬ ಬಟ್ಟೆ ಮಾತ್ರ ಎಷ್ಟು ಸರಿ ನೀರು ಹಾಕಿದ್ದು ಅಷ್ಟು ಚೆನ್ನಾಗಿದೆ. ನಾನು ಆನ್ಲೈನಲ್ಲೇ ತರಿಸಿರೋವಂಥದ್ದು. ಇವಾಗ ಸದ್ಯಕ್ಕೆ ಟಾಪ್ ಕಟ್ಟಿಂಗನ್ನು ತೋರಿಸ್ತೀನಿ, ಅದು ಆದಮೇಲೆ ಪ್ಯಾಂಟ್ ಕಟ್ಟಿಂಗನ್ನು ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇವಾಗ ನಾನು ಈ ಥರ ಕಾಟನ್ ಲೈನಿಂಗ್ ಪೀಸ್ ತೊಗೊಂಡಿದ್ದೀನಿ. ಫಸ್ಟ್ ನಾನು ಫ್ರಂಟು ಅಷ್ಟೇ ನಾನು ಕಟ್ ಮಾಡಿ ತೋರಿಸ್ತೀನಿ, ಫ್ರಂಟ್ ಪಾರ್ಟ್ ಅಷ್ಟೇ. ನನಗೆ ಲೆಂತ್ ಫಸ್ಟ್ ಚೆಕ್ ಮಾಡ್ತಾಯಿದ್ದೀನಿ, ಮತ್ತು ಈ ಒಂದು ಕ್ಲಾತ್ ಎಷ್ಟಿದೆ ಅಂತ ನೋಡ್ಕೊತೀನಿ. ಯಾಕಂತಂದರೆ ಸ್ವಲ್ಪ ಇದು ಕಡಿಮೆ ಇದೆ ಬಟ್ಟೆ, ನಮಗೆ ಬೇಕಾಗಿರೋದು ಟಾಪ್ಗೆ ಎರಡು ಮೀಟ್ರ್ ಬಟ್ಟೆ ಬೇಕು. ಬಟ್ ಇಲ್ಲಿ ಎರಡು ಮೀಟ್ರ್ ಬಟ್ಟೆ ಇಲ್ಲ, ಸ್ವಲ್ಪ ನೋಡ್ಕೊಂಬಿಟ್ಟು ಕಟ್ ಮಾಡ್ಕೊತೀನಿ. ಫಸ್ಟ್ ನಾನು ಮೇನ್ ಫ್ಯಾಬ್ರಿಕ್ ಅಂದರೆ ಫ್ರಂಟಿಗೆ ಅಷ್ಟೇ ನಾನಿಲ್ಲಿ ಕ್ಲಾತ್ ಲೈನಿಂಗನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡ್ಕೊತೀನಿ, ಅಳತೆ ಮಾಡ್ಕೊತೀನಿ ಸ್ನೇಹಿತರೆ. ಇದು ಬಂದು ಒಂಬತ್ತುವರೆ ಎದೆ ಸುತ್ತಳತೆ ಆಗುತ್ತೆ, ಅಂದರೆ ಒಂಬತ್ತುವರೆ ಚೆಸ್ಟ್ ಮೆಜರ್ಮೆಂಟ್ ಆಗುತ್ತೆ. ನಾನು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾನಾಗೆ ತೊಗೊತೀನಿ, ಯಾಕಂದರೆ ಇದು ಡ್ರೆಸ್ ಅಲ್ವಾ. ನಾನು ಹತ್ತುವರೆಗೆ ತೊಗೊತಾ ಇದ್ದೀನಿ. ಹತ್ತುವರೆಗೆ ತೊಗೊಂಬಿಟ್ಟು ಸಾರಿ ಹತ್ತು ಇಂಚಿಗೆ ತೊಗೊಂಬಿಟ್ಟು ಪ್ಲಸ್ ಎರಡು ಇಂಚಿಗೆ ಮಾರ್ಜಿನ್ ತೊಗೊತಾ ಇದ್ದೀನಿ. ಒಂಬತ್ತುವರೆ ಫಿಟ್ಟಿಂಗ್ ಬರುತ್ತೆ, ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ನನಗೆ ಹತ್ತು ಇಂಚ್ ತೊಗೊಂಡಿದ್ದೀನಿ. ಹತ್ತು ಹತ್ತು ಇಂಚಿಗೆ ತೊಗೊಂಡ್ರೆ ಪ್ಲಸ್ ಎರಡು ಇಂಚು ಹನ್ನೆರಡು ಇಂಚಿಗೆ ತೊಗೊತಾ ಇದ್ದೀನಿ. ಇಲ್ಲಿ ಟಾಪು ನಿಮಗೇನಾದರೂ ಗೊತ್ತಾಗ್ತಿಲ್ಲ ಅಂತಂದರೆ ಟಾಪ್ ಲೆಂತು ಮತ್ತು ಸೊಂಟದ ಅಳತೆ ಇಲ್ಲಿ ಚೆಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಅಳತೆ ಮಾಡ್ಕೊಂಬಿಟ್ಟು ಇದು ಸ್ವಲ್ಪ ತುಂಡಾಗುತ್ತೆ ಟಾಪು, ಸ್ವಲ್ಪ ಲೆಂತಿ ಬೇಕು ನನಗೆ, ಅದಕ್ಕೋಸ್ಕರ ಇಲ್ಲಿ ಲೆಂತಿನ ತೊಗೊತಾ ಇರೋದು. ಕರೆಕ್ಟಾಗಿ ನಾನು ಈ ಅಳತೆ ಟಾಪಿಗಿಂತ ನಾನು ಇಲ್ಲಿ ಕಟ್ಟಿಂಗ್ ಮಾಡ್ತಾಯಿದ್ದೀನಲ್ವ, ಅದಕ್ಕೆ ಒಂದು ಎರಡು ಇಂಚ್ ಎಕ್ಸ್ಟ್ರಾ ನನಗೆ ತೊಗೊತಾ ಇರೋದು ಸ್ನೇಹಿತರೆ. ಇದು ಬಂದು ಲೈನಿಂಗ್ ಕ್ಲಾತು, ಮೇನ್ ಫ್ಯಾಬ್ರಿಕ್ಕಿಗಿಂತ ಈ ಲೈನಿಂಗ್ ಕ್ಲಾತ್ ಅನ್ನೋದು ಸ್ವಲ್ಪ ಒಂದು ಎರಡು ಇಂಚ್ ಆಗುವಷ್ಟು ಕಡಿಮೆನೇ ತೊಗೋಬೇಕಾಗುತ್ತೆ. ನಾನಿಲ್ಲಿ ಮೂವತ್ತೊಂಬತ್ತು ಮೂವತ್ತೆಂಟು ಇಂಚಿಗೆ ತೊಗೊಂಡಿದ್ದೀನಿ. ಉದ್ದ ಲೆಂತ್ ಬಂದು ನನಗೆ ಕರೆಕ್ಟಾಗಿ ರೆಡಿ ಬಂದು ನಲ್ವತ್ತು ಇಂಚಿಗೆ ಬೇಕು. ಮೂವತ್ತೆಂಟಿಗೆ ಲೈ ಬರೀ ಲೈನಿಂಗ್ ಅಷ್ಟೇ ತೊಗೊತಾ ಇದ್ದೀನಿ ಮೂವತ್ತೆಂಟು ಇಂಚಿಸ್ ಇಂಚಿಗೆ. ಮತ್ತು ನನಗೆ ಮೇನ್ ಫ್ಯಾಬ್ರಿಕ್ ರೆಡಿ ಬಂದು ನಲ್ವತ್ತು ಇಂಚು. ಇಲ್ಲಿ ಚೆಸ್ಟ್ ಶೋಲ್ಡ್ರ್ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ಐದೂವರೆ ಇಂಚಿಗೆ ಶೋಲ್ಡ್ರು ತೊಗೊಂಡಿದ್ದೀನಿ. ಆರು ಇಂಚಿಗೆ ಹಾರ್ಮೋಲ್ ತೊಗೊಂತ ತೊಗೊತಾ ಇದ್ದೀನಿ. ಇದು ಫ್ರೀಯಾಗಿ ಇರಲಿ ಅಂತಂದ್ಬಿಟ್ಟು ಹಾರ್ಮೋಲ್ ಬಂದು ಐದು ಇಂಚಿಗೆ ತೊಗೊತಾ ಇರೋದು ಸ್ನೇಹಿತರೆ. ಹಾರ್ಮೋಲ್ ಐದು ಇಂಚು, ಶೋಲ್ಡ್ರ್ ಬಂದು ಐದೂವರೆ ಇಂಚಿಗೆ ತೊಗೊತಾ ಇದ್ದೀನಿ. ಒಂದು ಹಾರ್ಮೋಲ್ ಶೇಪ್ ಒಂದೂವರೆ ಇಂಚಿಗೆ ಅಷ್ಟು ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಈ ಥರ ಹಾರ್ಮೋಲ್ ಶೇಪನ್ನು ಕೊಡ್ತಾ ಇರೋದು ನೋಡ್ತಾ ಇರ್ಬೋದು. ಹತ್ತು ಇಂಚಿಗೆ ತೊಗೊತಾ ಇರೋದು. ಸ್ವಲ್ಪ ಲೂಸ್ ಆಯಿತು ಅಂತಂದಾಗ ನಮಗೆ ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೋಬೋದು. ಆಮೇಲೆ ಇಲ್ಲಿ ಕರೆಕ್ಟಾಗಿ ನಾನು ಹತ್ತು ಇಂಚಿಗೆ ತೊಗೊತಾ ಇರೋದು. ಇಲ್ಲಿ ಸೊಂಟ ಫಿಟ್ಟಿಂಗ್ ಎಷ್ಟಿದೆ ಅಂತ ಈ ರೀತಿ ಕ್ಲೀನಾಗಿ ಹಾಕ್ಕೊಂಡು ಮಿಡ್ಲ್ ಕರೆಕ್ಟಾಗಿ ಅಳತೆ ಮಾಡ್ಕೊತಾ ಇದ್ದೀನಿ. ಈ ರೀತಿ ಆದರೂ ಅಳತೆ ಮಾಡ್ಕೋಬೋದು, ಚಾರ್ಟ್ ಪ್ರಕಾರ ಆದರೂ ಅಳತೆ ಮಾಡ್ಕೋಬೋದು.
ಚೆಸ್ಟಿಗಿಂತ ಹಾಫ್ ಇಂಚು ಸೊಂಟದ ಹತ್ರ ಕಡಿಮೆ ಬರುತ್ತೆ. ಅದನ್ನು ಮೈಂಡಲ್ಲಿ ಇಟ್ಕೋಬೇಕು. ಒಬ್ಬೊಬ್ಬರಿಗೆ ಹಾಫ್ ಇಂಚ್ ಬರುತ್ತೆ, ಇಲ್ಲ ಒಬ್ಬೊಬ್ರಿಗೆ ಒಂದು ಇಂಚ್ ಅನ್ನೋದು ಬರುತ್ತೆ. ಇನ್ನೂ ಒಬ್ಬೊಬ್ಬರಿಗೆ ಒಂದೂವರೆ ಇಂಚು ಎರಡು ಇಂಚು ಆಗುವಷ್ಟು ಸೊಂಟ ಕಮ್ಮಿ ಇದ್ದಂಗೆಲ್ಲ ಕಡಿಮೆ ಬರುತ್ತೆ. ಅದ್ರ ಮೇಲೆ ಡಿಪೆಂಡು. ಇಲ್ಲಿ ನನಗೆ ಒಂಬತ್ತುವರೆ ಬ ಬರ್ತಾ ಇದೆ. ನಾನಿಲ್ಲಿ ಒಂಬತ್ತುವರೆಗೆ ತೊಗೊತಾ ಇದ್ದೀನಿ. ಈ ರೀತಿ ಸೊಂಟನ ಯಾವ ರೀತಿ ಅಳತೆ ಮಾಡ್ಕೋಬೇಕಪ್ಪ ಅಂತಂದರೆ, ಮೇಲಿಂದ ಶೋಲ್ಡ್ರಿಂದ ಕೆಳಗಡೆ ಒಂದು ಹದಿನಾರು ಇಂಚು ಹದಿನೈದು ಇಂಚು, ಒಬ್ಬರಿಗೆ ಹದಿನಾರು ಒಬ್ಬರಿಗೆ ಹದಿನೈದು ಆ ಥರ ಬರುತ್ತೆ. ಆ ರೀತಿ ನನಗಿಲ್ಲಿ ಹದಿನೈದು ಇಂಚ್ಗೆ ನಾನು ತೊಗೊಳ್ತಾ ಇರೋದು, ಹದಿನೈದು ಸಾರಿ ಹದಿನಾರು ಇಂಚಿಗೆ ತೊಗೊತಾ ಇರೋದು. ಹದಿನಾರು ಇಂಚ್ಗೆ ಈ ರೀತಿ ಉದ್ದ ಮಾರ್ಕ್ ಮಾಡಿಕೊಂಡು ಕ ಮತ್ತು ಇಲ್ಲಿ ಶೋಲ್ಡ್ರಿಂದ ಕೆಳಗಡೆ ನಮಗೆ ಕಟ್ಟು ಬರುತ್ತೆ ಅಲ್ವಾ, ಅಲ್ಲಿಗೆ ಒಂದು ಇಪ್ಪತ್ತು ಇಂಚಿಗೆ ಆಗುವಷ್ಟು, ಇಲ್ಲ ಇಪ್ಪತ್ತೊಂದು ಇಪ್ಪತ್ತೆರಡು ಇಂಚ್ ಆಗುವಷ್ಟು ತೊಗೋಬೋದ ತೊಗೋಬೇಕಾಗತ್ತೆ. ಬಟ್ ನೀವು ಅಳತೆ ಇಲ್ಲ ಅಂತಂದರೆ ಒಂದು ಇಪ್ಪತ್ತು ಇಂಚಿಗಾದರೂ ತೊಗೋಬೇಕಾಗತ್ತೆ. ನಾನು ಕೂಡ ಅಷ್ಟೇ ಇಲ್ಲಿ ಅಳತೆ ಮಾಡಿಕೊಂಡೆ ಫಸ್ಟ್ ಎಷ್ಟು ಬರುತ್ತೆ ಅಂತ. ನನಗೆ ಇಪ್ಪತ್ತು ಇಂಚ್ ಬಂದು ಬಂತು. ನಿಮಗೆ ಗೊತ್ತಾಗ್ತಿಲ್ಲ ಅಂತಂದರೆ ಈ ರೀತಿ ಟಾ ಇದು ಅಳತೆ ಟಾಪ್ ಇರುತ್ತೆ ಅಲ್ವ, ಅದನ್ನು ನೀವು ಅಳತೆ ಮಾಡಿಕೊಂಡು ತೊಗೊಂಡ್ರೆ ಬೆಸ್ಟು. ಈ ರೀತಿ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನನಗೆ ಇಪ್ಪತ್ತು ಇಂಚಿಗೆ ಬರುತ್ತೆ. ಒಂದು ಒಂದು ಇಂಚ್ ಆಗುವಷ್ಟು ನಾನು ಎಕ್ಸ್ಟ್ರಾನ ತೊಗೊಂಡೆ, ಯಾಕಂದರೆ ಶೋಲ್ಡ್ರು ಅದು ಇದು ಅನ್ನೋದು ಹೋಗುತ್ತೆ ಅಲ್ವಾ, ಅದಕ್ಕೋಸ್ಕರ. ಇಲ್ಲಿ ಅಷ್ಟಕ್ಕೂ ಈ ಟಾಪ್ ಬಂದು ಸ್ವಲ್ಪ ಲೆಂತಿಯಾಗಿ ಕೇಳಿದ್ದಾರೆ. ಇದು ಸ್ವಲ್ಪ ತುಂಡಾಗೋದ್ರಿಂದ ಒಂದು ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡೆ ಅಷ್ಟೇ ನನಗಿಲ್ಲಿ ಕಟ್ಟಿಂಗ್ ಮಾಡಬೇಕಾದ್ರೆ. ಇಲ್ಲಿ ಕರೆಕ್ಟಾಗಿ ನಮಗೆ ಹತ್ತುವರೆ ಇಂಚ್ ಆಗುವಷ್ಟು ನನಗೆ ಬೇಕಾಗುತ್ತೆ ಸ್ನೇಹಿತರೆ. ಓಪನ್ ಬರುತ್ತೆ ಅಲ್ವಾ, ಅಲ್ಲಿಗೆ ಹತ್ತುವರೆ ಇಂಚು. ಈ ಮೂರು ಪಾಯಿಂಟನ್ನು ಸೇರಿಸ್ಕೋಬೇಕಾಗುತ್ತೆ. ಸೊಂಟದ ಹತ್ರ ಒಂಬತ್ತುವರೆ, ಚೆಸ್ಟ್ ಹತ್ರ ಹತ್ತು ಇಂಚು, ಕೆಳಗಡೆ ಕಟ್ ಹತ್ರ ಓಪನ್ ಓಪನ್ ಬರುತ್ತೆ ಅಲ್ವಾ, ಅಲ್ಲಿ ಹತ್ತುವರೆ ಇಂಚು. ಈ ರೀತಿ ಮೂರು ಪಾಯಿಂಟ್ಸ್ಗಳು ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ. ಹತ್ತು ಹತ್ತು ಇಂಚು, ಒಂಬತ್ತುವರೆ ಮತ್ತು ಹತ್ತುವರೆ ಈ ರೀತಿ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇವಾಗ ಈ ಕಡೆ ಸೈಡ್ ಕೂಡ ನಾನಿಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೀವು ಎಕ್ಸ್ಟ್ರಾ ಎರಡು ಇಂಚಾದರೂ ಬಿಟ್ಕೋಬೋದು, ಇಲ್ಲ ಬಟ್ಟೆ ಸ್ವಲ್ಪ ಶಾರ್ಟೇಜ್ ಏನೋ ಇದೆ ಅಂತ ಅನ್ನೋದಾದರೆ ನಮಗೆ ಏನಪ್ಪ ಅಂತಂದರೆ ಒಂದೂವರೆ ಇಂಚಾದರೂ ತೊಗೋಬೋದು.
ಇವಾಗ ಅಷ್ಟನ್ನು ಈ ರೀತಿ ಮಾರ್ಕ್ ಮಾಡ್ಕೋಬೋದು. ಕೆಳಗಡೆ ನಾನು ಇಲ್ಲಿ ಕಟ್ಟತ್ರ ಕರೆಕ್ಟ್ ಒಂದೇ ಇಂಚು ತೊಗೊತಾ ಇರೋದು ಸ್ನೇಹಿತರೆ, ಎರಡು ಇಂಚು ತೊಗೊತಾ ಇಲ್ಲ, ಒಂದು ಇಂಚಾದರೆ ಸಾಕಾಗುತ್ತೆ. ಮೇಲ್ಗಡೆ ಎರಡು ಇಂಚು, ಸೊಂಟತ್ರ ಎರಡು ಇಂಚು, ಕೆಳಗಡೆ ಬಾಟಮ್ ಹತ್ರ ಒಂದು ಇಂಚಷ್ಟೇ ನಾನು ತೊಗೊಂಡಿರೋದು. ಎಲ್ಲರೂ ಅಷ್ಟೇ ಒಂದು ಇಂಚು ಒಂದು ಇಂಚು ಅಷ್ಟೇ ತೊಗೋಬೇಕಾಗುತ್ತೆ. ಇಲ್ಲಿ ಶೋಲ್ಡರನ್ನು ನಾನು ಇಲ್ಲಿ ನೆಕ್ಕು ಮತ್ತು ಶೋಲ್ಡ್ರು ಡಿವೈಡ್ ಮಾಡ್ಕೊತಾ ಇದ್ದೀನಿ. ಮೂರು ಇಂಚು ಶೋಲ್ಡ್ರು, ಮಿಕ್ಕಿದ್ದು ಎರಡೂವರೆ ಇಂಚು ನಾನು ನೆಕ್ಕನ್ನು ತೊಗೊತಾ ಇದ್ದೀನಿ. ಕರೆಕ್ಟಾಗಿ ಐದು ಇಂಚಿಗೆ ನಾನಿಲ್ಲಿ ನೆಕ್ ಡ್ರಾ ಮಾಡಿಕೊಂಡೆ. ಫ್ರಂಟಲ್ಲಿ ಐದು ಇಂಚ್ ಸಾಕಾಗುತ್ತೆ, ಆರು ಇಂಚ್ ಅಂದರೆ ತುಂಬ ಡೀಪ್ ಆಗುತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಐದು ಇಂಚನ್ನು ತೊಗೊತಾ ಇರೋದು. ಅಪ್ಪಿತಪ್ಪಿ ಸ್ಟಿಚಿಂಗ್ ಮಾಡುವಾಗ ಸ್ವಲ್ಪ ಕಮ್ಮಿ ಆಯಿತು ಅಂದರೆ ನಾವು ಕಟ್ ಮಾಡ್ಕೋಬೋದು. ಆಮೇಲೆ ಕರೆಕ್ಟಾಗಿ ಐದು ಇಂಚೇ ತೊಗೊತಾ ಇದ್ದೀನಿ. ಇಲ್ಲಿ ಫ್ರಂಟ್ ಪಾರ್ಟ್ ಅಂತ ನಾನು ನಿಮಗೆ ತೋರಿಸ್ತಾ ಇರೋದು. ಈ ರೀತಿ ಕಟ್ಟಿಂಗನ್ನು ಮಾಡ್ಕೊಂಡ್ವಿ ಅಂತಂದರೆ ಫ್ರಂಟ್ ಪಾರ್ಟು ಟಾಪ್ ಕಟ್ಟಿಂಗು ಕಂಪ್ಲೀಟಾಗಿ ಆಯಿತು ಸ್ನೇಹಿತರೆ.
ಯಾವಾಗಲೂ ಕಾಟನ್ ಲೈನಿಂಗ್ ಪ್ಲೀಸ್ ಪೀಸ್ ತೊಗೊಂಡ್ವಿ ಅಂತಂದರೆ ತುಂಬ ನೀಟಾಗಿ ಬರುತ್ತೆ, ಸ್ಟಿಚಿಂಗ್ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ಕಾಟನ್ನ ಲೈನಿಂಗ್ ಪೀಸನ್ನು ತೊಗೊತಾ ಇರೋದು. ಈ ರೀತಿ ಕೆಳಗಡೆ ಮಾತ್ರ ನಮಗೆ ಒಂದೇ ಇಂಚು ಸಾಕಾಗುತ್ತೆ ಸ್ನೇಹಿತರೆ. ಇಲ್ಲ ಅಂತಂದರೆ ಎರಡು ಇಂಚ್ ತೊಗೊಂಡ್ರೆ ಸುಮ್ಮನೆ ಕೆಳಗಡೆ ಬಾಟಮ್ ಫುಲ್ ಅಗಲಾಗಿ ನೋಡೋದಕ್ಕೆ ಚೆನ್ನಾಗಿ ಕಾಣಿಸಲ್ಲ. ಈ ರೀತಿ ಮಾರ್ಕ್ ಮಾಡ್ಕೊಂಡಲ್ವ, ಮಿಕ್ಕಿರುವಂಥ ಒಂದು ಇಂಚು ಫೋಲ್ಡಿಂಗಿಗೆ. ನೋಡಿದ್ರಲ್ವಾ, ಟಾಪ್ ಕಟ್ಟಿಂಗ್ ತುಂಬ ಈಸಿಯಾಗಿ ಮಾಡ್ಕೋಬೋದು. ಇಲ್ಲಿ ಫ್ರಂಟಲ್ಲಿ ಇದು ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊಂಡ್ವಿ ಅಲ್ವಾ, ನನ್ನ ಬ್ಯಾಕ್ ಪಾರ್ಟು ಸೇಮ್ ಇದೇ ರೀತಿಯೇ, ಬಟ್ ಆಮೇಲೆ ನಾನು ಕಟ್ ಮಾಡ್ಕೊತೀನಿ. ಇಲ್ಲಿ ಮೇನ್ ಫ್ಯಾಬ್ರಿಕ್ಕು ಈ ರೀತಿ ನಾಲ್ಕು ಫೋಲ್ಡ್ ಹಾಕ್ಕೋಬೇಕಾಗತ್ತೆ. ನಾಲ್ಕು ಫೋಲ್ಡ್ ಹಾಕ್ಕೊಂಡಾದಮೇಲೆ ಕಟ್ ಮಾಡ್ಕೊಂಡ್ವಿ ಅಂತಂದರೆ ಏನು ಲೈನಿಂಗ್ ಪೀಸ್ ಇದೆ ಅಲ್ವಾ, ಆ ಲೈನಿಂಗ್ ಪೀಸ್ ಇಟ್ಬಿಟ್ಟು ನೀಟಾಗಿ ನಾವು ಇಲ್ಲಿ ಕಟ್ ಮಾಡ್ಕೋಬೋದು. ಈ ರೀತಿ ಫಸ್ಟು ಲೆಂತ್ ಚೆಕ್ ಮಾಡ್ಕೋಬೇಕಾಗತ್ತೆ. ಯಾಕಂತಂದರೆ ನಮಗೆ ಲೈನಿಂಗಿಗಿಂತ ಈ ಒಂದು ಮೇನ್ ಫ್ಯಾಬ್ರಿಕ್ಕು ಎರಡು ಇಂಚ್ ಎಕ್ಸ್ಟ್ರಾ ಬೇಕಾಗುತ್ತೆ ಕೆಳಗಡೆ. ಅದು ಮೂವತ್ತೆಂಟು ಇಂಚು ತೊಗೊಂಡೆ, ಇದು ನಲ್ವತ್ತು ಇಂಚು ರೆಡಿ ಬೇಕಾಗುತ್ತೆ ನಮಗೆ. ಇವಾಗ ಈ ರೀತಿ ಹಾಕ್ಕೊಂಡು ಈ ರೀತಿ ಕ್ಲೋಸ್ ಸೈಡ್ ಎರಡು ಸೈಡ್ ನಮ್ಮ ಕಡೆ ಈ ರೀತಿ ಹಾಕ್ಕೊಂಡು ನೋಡ್ಕೊಂಬಿಟ್ಟು, ಯಾಕಂದರೆ ಸ್ಲೀವ್ಸ್ ಕೂಡ ಬೇಕಲ್ವ ನಮಗೆ, ಬಟ್ಟೆ ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಫಸ್ಟು ನಾವು ಯಾವಾಗ್ಲೂ ಲೈನಿಂಗನ್ನು ಕಟ್ ಮಾಡ್ಕೊಂಡ್ವಿ ಅಂತಂದರೆ ನಮಗೆ ಮೇನ್ ಫ್ಯಾಬ್ರಿಕ್ ಎಷ್ಟು ಉಳಿಯುತ್ತೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಈ ರೀತಿ ಡಬಲ್ ಫೋಲ್ಡ್ ಹಾಕ್ಕೊಂಡಿದ್ದೀನಿ. ಕೆಳಗಡೆ ಫಸ್ಟ್ ನಾನಿಲ್ಲಿ ಅಳತೆ ಮಾಡ್ಕೊತೀನಿ ಮೇನ್ ಫ್ಯಾಬ್ರಿಕ್ಕು ಎಷ್ಟಿದೆ ಅಂತ. ಫಸ್ಟು ನಾನು ಒಂದು ಇಂಚ್ ಎರಡು ಇಂಚಿಗೆ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಈ ರೀತಿ ಎರಡು ಇಂಚ್ ಎಕ್ಸ್ಟ್ರಾ ತೊಗೊಂಬಿಟ್ಟು ರೆಡಿ ಸಾಕಾಗುತ್ತೆ, ಆರಾಮಾಗಿ ಆಗುತ್ತೆ. ಲೈನಿಂಗು ಯಾವಾಗ್ಲೂ ಒಂದು ಒಂದೂವರೆ ಇಂಚು ಇಲ್ಲ ಒಂದು ಇಂಚು ಎರಡು ಇಂಚು ಇಷ್ಟನ್ನು ಕಡಿಮೆ ತೊಗೋಬೇಕಾಗುತ್ತೆ. ನಾನಿಲ್ಲಿ ಎರಡು ಇಂಚನ್ನು ತೊಗೊತಾ ಇರೋದು, ನೀವು ಕೂಡ ಎರಡು ಇಂಚು ತೊಗೋಬೋದು, ಏನೂ ಅಡ್ಡಿ ಇಲ್ಲ. ಇಲ್ಲಿ ಏನೂ ಡಿಸೈನ್ ಬಂದಿಲ್ಲ, ಬಟ್ ಕೆಲವೊಂದು ಟಾಪ್ಗಳಿಗೆಲ್ಲ ಡಿಸೈನೆಲ್ಲ ಬಂದಿರುತ್ತೆ ಅಲ್ವ, ಆವಾಗ ಎರಡು ಇಂಚ್ ಆಗುವಷ್ಟು ಲೈನಿಂಗನ್ನು ನಾವು ಎಕ್ಸ್ಟ್ರಾ ಬಿಟ್ಕೊಳ್ಬೇಕಾಗತ್ತೆ. ಆವಾಗ ನೋಡ್ಕೊಂಬಿಟ್ಟು ನೀವು ಕಟ್ಟಿಂಗ್ ಮಾಡ್ಕೊಂಡ್ವಿ ಅಂತಂದರೆ ಈ ರೀತಿ ಮಾಡ್ಕೋಬೋದು. ನೋಡಿದ್ರಲ್ಲ, ಇವಾಗ ಪೂರ್ತಿ ಕಟ್ಟಿಂಗ್ ಆಯಿತು. ಇವಾಗ ಸ್ಲೀವ್ಸ್ ಕಟ್ಟಿಂಗನ್ನು ತೋರಿಸ್ತೀನಿ ಸ್ನೇಹಿತರೆ. ಸ್ಲೀವ್ಸ್ ಯಾವ ರೀತಿ ಕಟ್ಟಿಂಗ್ ಮಾಡೋದಂತ ತೋರಿಸ್ಕೊಡ್ತೀನಿ ನಿಮಗೆ. ನಾರ್ಮಲ್ಲು ನಾವು ಇದಕ್ಕೆ ಏನಕ್ಕಪ್ಪ ಅಂತಂದರೆ ತೋ ಇದು ಬ್ಲೌಸ್ ಕಟ್ಟಿಂಗ್ ಮಾಡ್ತೀವಲ್ವ, ಬ್ಲೌಸ್ ಕಟ್ಟಿಂಗ್ ಮಾಡುವಾಗ ಸ್ಲೀವ್ಸು ಕಟ್ಟಿಂಗ್ ಮಾಡೋಕ್ಕೆ ಬಂದರೆ ಇದು ಈಸಿ ಆಗುತ್ತೆ. ಬಟ್ ಗೊತ್ತಾಗಿಲ್ಲ ಅಂತಂದರೆ ನಾನು ಒಂದಿಷ್ಟು ಬ್ಲೌಸ್ ಕಟ್ಟಿಂಗ್ ವೀಡಿಯೋ ಸುಮಾರು ವೀಡಿಯೋ ಹಾಕಿದ್ದೀನಿ, ಅದನ್ನು ನೋಡಿ ನೀವು ಆರಾಮಾಗಿ ಕಲ್ತ್ಕೋಬೋದು. ಇಲ್ಲಿ ಕರೆಕ್ಟಾಗಿ ಉಳಿದಿರುವಂಥ ಬಟ್ಟೆನ ನಾನಿಲ್ಲಿ ಫೋಲ್ಡಿಂಗ್ ತೊಗೊತಾ ಇದ್ದೀನಿ. ನಾಲ್ಕು ಫೋಲ್ಡ್ ತೊಗೊತಾ ಇರೋದು ನೋಡ್ತಾ ಇರ್ಬೋದು. ಈ ರೀತಿ ನಾಲ್ಕು ಫೋಲ್ಡ್ ತೊಗೊಂಬಿಟ್ಟು ತ್ರೀ ಫೋರ್ತ್ ಸ್ಲೀವ್ಸ್ ಆಗುತ್ತೆ ನನಗೆ ಇಲ್ಲಿ. ಇಲ್ಲಿ ಇವಾಗ ಕರೆಕ್ಟಾಗಿ ನಾನು ಹತ್ತು ಇಂಚು ಸ್ಲೀವ್ಸ್ ತೊಗೊತೀನಿ, ಉದ್ದ ಒಂದು ಹತ್ತು ಇಂಚು. ಇದಕ್ಕೆ ಯಾವುದೇ ರೀತಿ ಲೈನಿಂಗನ್ನು ಹಾಕ್ತಾ ಇಲ್ಲ.
ಡೈರೆಕ್ಟಾಗಿ ಇದೇ ಪೀಸನ್ನು ಜಾಯಿನ್ ಮಾಡ್ತಾ ಇರೋದು. ಹತ್ತು ಇಂಚು ರೆಡಿ ತೊಗೊತ, ಅಂದರೆ ಹತ್ತು ಇಂಚು ಟೋಟಲಾಗಿ ಹತ್ತು ಇಂಚು, ಒಂಬತ್ತು ಇಂಚು ಸಾಕಾಗುತ್ತೆ. ಕೆಳಗಡೆ ಡೌನಿಂಗು ಒಂದು ಮೂರು ಇಂಚ್ ಆಗೋಷ್ಟು ಡೌನಿಂಗ್ ತೊಗೊತಾ ಇರೋದು. ಈ ರೀತಿ ಆರ್ಮೋಲ್ ಶೇಪ್ ಎಷ್ಟು ಬರುತ್ತೆ ನೋಡಿಕೊಂಡು ಟೈಪ್ ಟೇಪಲ್ಲಿ ಅದನ್ನು ಮಾರ್ಕ್ ಮಾಡ್ಕೊಂಬಿಟ್ಟು ಈ ರೀತಿ ಡೌನಿಂಗನ್ನು ತೊಗೊಂಡ್ರೆ ತುಂಬ ಚೆನ್ನಾಗಿ ಬ್ಲೂ ಸ್ಲೀವ್ಸ್ ಅನ್ನೋದು ನೀಟಾಗಿ ಕೂರುತ್ತೆ. ಈ ರೀತಿ ತುಂಬ ಈಸಿಯಾಗಿ ನಾವು ಇಲ್ಲಿ ಸ್ಲೀವ್ಸ್ ಕಟ್ಟಿಂಗನ್ನು ಆರಾಮಾಗಿ ಮಾಡ್ಕೋಬೋದು. ನೋಡಿದ್ರಿ ಅಲ್ವಾ ಯಾವ ರೀತಿ ಮಾಡೋದು ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಟಾಪು, ಇವಾಗ ಟಾಪು ಕಟ್ಟಿಂಗು ತೋರಿಸಿದ್ನಿ ಅಲ್ವಾ, ನೆಕ್ಸ್ಟ್ ವಿಡಿಯೋದಲ್ಲಿ ಪ್ಯಾಂಟ್ ಕಟ್ಟಿಂಗ್ ವಿಡಿಯೋ ತೋರಿಸ್ತೀನಿ. ಎಲ್ ಎರಡೂ ಒಂದೇ ಸಲ ಇದೆಲ್ಲ ತೋರಿಸ್ಬೇಕಂದ್ರೆ ಸುಮ್ಮನೆ ಲೆಂತಿ ಆಗುತ್ತೆ. ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪ್ಯಾಂಟ್ ಕಟ್ಟಿಂಗನ್ನು ಯಾವ ರೀತಿ ಮಾಡೋದು ಅಂತ, ಇದರದ್ದೇ ಆದ ಒಂದು ಪ್ಯಾಂಟು ಯಾವ ರೀತಿ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ತೋರಿಸ್ತೇ ತೋರಿಸ್ತೀನಿ. ನೋಡಿದ್ರಲ್ವ, ಸ್ಲೀವ್ಸ್ ಕಟ್ಟಿಂಗ್ ಆಯಿತು, ಟಾಪ್ ಕಟ್ಟಿಂಗ್ ಆಯಿತು, ಇನ್ನು ಉಳಿದಿರುವಂಥದ್ದು ಪ್ಯಾಂಟ್ ಕಟ್ಟಿಂಗು. ಇದನ್ನು ಈ ರೀತಿ ಡಿಸೈನ್ ಬಂದಿದೆ, ನೋಡ್ತಿರ್ಬೋದು. ಕೆಳಗಡೆ ಈ ರೀತಿ ಡಿಸೈನ್ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಮಾತ್ರ. ನೋಡೋಣ ಸ್ನೇಹಿತರೆ ನೆಕ್ಸ್ಟ್.